ಸರ್, ಇವತ್ತು ಅಖಂಡ Karnataka ರೈತ ಸಂಘದಿಂದ ಏನಪ್ಪ ಒಂದು ಧರಣಿ ಹೋರಾಟ ಕೈಗೊಂಡ್ರಿ, ಯಾಕಂತ ಕೇಳ್ಬೋದಾ?
ಸರ್, ನಾವು ಅಖಂಡ Karnataka ರೈತ ಸಂಘ ವತಿಯಿಂದ ಹಲವಾರು ರೈತರು ಹಾಗೂ ಮಠಾಧೀಶರ ಒಂದು ಸಮ್ಮುಖದಲ್ಲಿ ಇವತ್ತು Vijayapura ನಗರದ ಅಂಬೇಡ್ಕರ್ ವೃತ್ತದಿಂದ ಬೃಹತ್ ಚಳವಳಿ ಮಾಡಿ ಅಲ್ಲಿಂದ ಮೆರವಣಿಗೆ ಮೂಲಕ ಜಿಲ್ಲಾಧಿಕಾರಿ ಕಚೇರಿಗೆ ನಾವು ಬಂದು ಇಲ್ಲಿ ಮನವಿ ಕೊಟ್ಟಿದ್ದೇವೆ. ಬರುವಂಥ ಸಂದರ್ಭದಲ್ಲಿ ಹಾನಿಯಾಗಿರ್ತಕ್ಕಂಥ ತೊಗರಿ, ಹತ್ತಿ ಮತ್ತು ಈರುಳ್ಳಿ ಅಂದರೆ ಇವೆಲ್ಲ ಸಮಕ್ಷಮ ನಾವು ಪ್ರಾಕ್ಟಿಕಲ್ ಆಗಿ ತಂದು ಜಿಲ್ಲಾಡಳಿತಕ್ಕೆ ಸರ್ಕಾರ ತೋರ್ಸಕ್ಕೆ ನಾವು ಇಲ್ಲೇ ತಂದಿದ್ದೆವು. ಯಾಕಂದ್ರೆ ರೈತರ ಮೇಲೆ ನಂಬಿಕೆ ಇಲ್ಲ ಸರ್ಕಾರಕ್ಕೆ, ಇವ್ರು ಸುಳ್ಳು ಹೇಳ್ತಾರ ಅಂತೇಳಿ. ಈಗಾಗಲೇ ಮುಖ್ಯಮಂತ್ರಿಯವರು ವೈಮಾನಿಕ ಸಮೀಕ್ಷೆ ಮಾಡ್ಯಾರ. ವಿಮಾನದಾಗ ಕೂತ್ರು ಅಂತಲ್ಲಿ ಯಾರ್ಯಾರು ನೆಲದಾಗ ಬರಲ್ಲ ಇವರು. ಭೂಮಿ ತಾಯಿ ಮಕ್ಕಳೆಲ್ಲ ಆಕಾಶದ ಮಕ್ಕಳು ಇವರು. ಕೆಳಗೆ ಬಂದು ನೋಡ್ಬೇಕು. ರೈತರ ಮಕ್ಕಳಾಗಿದ್ರೆ ರೈತರ ಅನ್ನ ಉಂಡು ಇವ್ರು ಬದುಕ್ತಿದ್ರ ರೈತರ ಜಮೀನುಗಳು ಒಂದು ಎರಡು ಜಮೀನು ನೋಡ್ಲಿವ್ರು ಸಾಕು. ಅಂದ್ರೆ ರೈತರ ಪರಿಸ್ಥಿತಿ ಏನಾಕೈತಿ, ಎಷ್ಟು ಕೆಸರಾಗ ಅವ ದುಡಿತಾನ ಅಂತೇಳಿ. ಸುಮ್ಮನೆ ಎಲ್ಲೋ ಕೂತ್ಕೊಂಡು ನಾಟಕ ಮಾಡ್ಕೊಂಡು ಇಲ್ಲ ನಾವು ಮತ್ತೊಮ್ಮೆ ಸಮೀಕ್ಷೆ ಮಾಡ್ತೀವಿ ಎರಡನೇ ಸಲ ಅಂತೇಳಿ ಈಗ ಪರಿಹಾರ ಕೊಡ್ಲಿಕ್ಕೆ ಅನಾವಶ್ಯಕ ವಿಳಂಬ ಮಾಡಾಕತ್ತಾರ. ಅದೇ ಇವತ್ತು ಹೈದರಾಬಾದ್ Karnataka ವ್ಯಾಪ್ತಿಗೆ ಬರ್ತಕ್ಕಂಥ ಜಿಲ್ಲೆಗಳಿಗೆ ಈಗಾಗಲೇ ರೈತರ ಖಾತೆಗಳಿಗೆ ಪರಿಹಾರ ಹಣ ಜಮಾ ಮಾಡಿದರು. ಆದ್ರೆ Vijayapura ಜಿಲ್ಲೆಗೆ ಯಾಕಿದು ಮಲ್ತಾಯಿ ಧೋರಣೆ? ಇವತ್ತು ಹೊಸದಾಗಿ ಇಲ್ಲಿ ಇವ್ರು ಮಾಡೋದು ನಿರಂತರ ಧೋರಣೆ, ಮಲ್ತಾಯಿ ಧೋರಣೆ ಅನುಸರಿಸೋತೆ ಬಂದಾರ. ಇದ್ರ ಉದ್ದೇಶ ಏನು? ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಹೆಂಗು? ನಮ್ಮ ಜಿಲ್ಲೆಯಲ್ಲಿ 8 ಮಂದಿ MLAಗಳದಾರ. ನಾವೇ ಆಯ್ತು ಆ ಓಟ್ ಹಾಕಿ ಇವ್ರಿಗೆ ಆರಿಸಿ ಕಳಿಸೇವೆ, ಅಧಿಕಾರ ಕೊಟ್ಟಿದ್ದೆವು. ಅದ್ರಾಗ ಇಬ್ಬರು ಮಂತ್ರಿ ಅದಿರಿ. ಮತ್ತು ಇದೆಲ್ಲ ಜಿಲ್ಲೆದಾಗ ಏನಾಗ್ಯದ ಹೊಯ್ಕೊಬಿಡ್ಕೋ ರೈತರ ಹಣೆ ಬರೋದು ಗೊತ್ತಿಲ್ಲ ಇವ್ರಿಗೆ. ಹೋಗಿ ಮುಖ್ಯಮಂತ್ರಿ ಕುಂದ್ರಬೇಕು, ಹೊಯ್ಕೋಬೇಕು ಅವ್ರ ಮುಂದೆ ಇವರು. ನಮ್ಮ ಜಿಲ್ಲಾದಾಗ ರೈತರ ಹಣೆ ಬರ ಹಿಂಗಾಗ್ಯದಪ್ಪ, ನಮ್ಮ ಹಳ್ಳಿಯಾಗ ಹೊರಗೆ ಬಂದ್ರೆ ಹೊಡಿತಾರೆ ಓಡಿಸಾಡಿ, ಪರಿಹಾರ ಕೊಡುತ್ತೆ ಹೇಳ್ಬೇಕು ಅವ್ರ ಮುಂದೆ. ಮತ್ತು ಇಟ್ಟೆಲ್ಲ ಬೀದಿ ಬಂದು ಅವೆಲ್ಲ ಬೆಳೆಗಳ ತಂದು ಪ್ರತಿಭಟನೆ ಮಾಡಿ ಮತ್ತು ಇವೆಲ್ಲ ಇನ್ನು ಬೇರೆ ಕೆಲಸ ಇಲ್ಲ ನಮ್ಗೆ. ಮತ್ತು ನಿಮ್ಗೆ ಆಯ್ಕೆ ಮಾಡಿ ಕಳಿಸಿದ ಉದ್ದೇಶ ಏನು? ನಿಮ್ಮ ರೈತರ ಕೆಲಸ ಮಾಡೋಕ್ಕಾಗಲಿಲ್ಲಪ್ಪ ಅಂತಂದ್ರೆ ವಿಧಾನಸೌಧ ಬಾಗಿಲು ಹಾಕೊಂಡು ಹೋಗ್ಬಿಡ್ರಿ, ಹಾಳಾಗಿ ಹೋಯ್ತ ಕಡೆ. ದೇಶನ ಹಾಳು ಮಾಡಿರಿ, ಬಿಟ್ಟು ಬಿಡ್ರಿ ಆ ಕಡೆ. ಬಾಗಿಲು ಹಾಕೊಂಡು ಅದಕ್ಕೆ ಜಾಲಿ ಮುಳ್ಳ ಬಾರಿ ಗಡಿ ಬಾರಿ ಗಿಡ ಹಚ್ಚಿಕಿಸಿಂದ ಹೋಗ್ಬಿಡ್ರಿ, ಬರಕಿಸಿಂದ ವಿಧಾನಸೌಧ ಮುಚ್ಚಲಾಗಿದೆ ಅಂತ ಬರ್ಬಿಡ್ರಿ. ನಿಮ್ದು ಅವಶ್ಯಕತೆ ಇಲ್ಲ. ನಾಲ್ಕರ ನೀವು ಏನೆಲ್ಲ ಹಾಳು ಮಾಡಿರಿ ಎಲ್ಲ ಗೊತ್ತಾಗ್ಯದ. Vijayapura ಜಿಲ್ಲೆ ಮೊದಲಿಂದ ಬರಗಾಲ ಪ್ರದೇಶ ಇದು. ಒಂದೊಂದು ಸಾರಿ ವಿಪರೀತ ಮಳೆಯಾಗಿ ಈ ಬಾರಿ ಹತ್ರ ಸಂಪೂರ್ಣ ಒಂದೂವರೆ ತಿಂಗಳು ನಿರಂತರ ಮಳೆಯಾಗಿ ಎಲ್ಲ ಬೆಳೆ ಒಂದೂವರೆ ವರ್ಷ ಒಂದು ಎರಡೆರಡು ಮೊಳಕಾಲು ಮಟ್ಟ ನೀರಿತ್ತು, ಎಲ್ಲ ಕೊಳತು ಹೋಗ್ಯಾವ. ಒಂದೊಂದು ವರ್ಷ ಒಟ್ಟು ಮಳೆನೇ ಆಗಂಗಿಲ್ಲ, ಬಿತ್ತಿದ ಬೆಳೆ ಎಲ್ಲ ಕಮರಿ ಹೊಕ್ಕವು. ಮತ್ತು ಎರಡೂ ರೀತಿಯಿಂದ ಈ ಕಡೆ ಗಾಡಿ ಪೆಟ್ಟ, ಒಂದು ಕೈ ಪೆಟ್ಟ, ಎರಡು ಪೆಟ್ಟನ ರೈತರು ತಿನ್ನುವಂಥ ಪರಿಸ್ಥಿತಿ Vijayapura ಜಿಲ್ಲೆ ರೈತರ ಹಣೆ ಬರಾಗ್ಯದ. ಇಷ್ಟೆಲ್ಲ ಗೊತ್ತಿದ್ರು ಸಹಿತ ಇವತ್ತು ನೀವು ಗಂಭೀರವಾಗಿ ಅದನ್ನು ಪರಿಗಣಿಸಿ ಜನ ನಮ್ಮ ನಂಬಿ ಓಟ್ ಹಾಕಿ ಆರಿಸಿ ಕಳಿಸ್ಯಾರಪ್ಪ, ನಾವು MLA ಆಗ್ಯಾವ, ಅವ್ರು ಪುಣ್ಯದಿಂದ ಮಂತ್ರಿ ಆಗ್ಯಾವ, ಇಂಥ ಸಂದಿಗ್ಧ ಪರಿಸ್ಥಿತಿಯೊಳಗೆ ನಾವು ಪರಿಹಾರ ಕೊಡಿಸ್ಬೇಕನ್ನೋದು ಕನಿಷ್ಠ ಪ್ರಜ್ಞೆ ಬೇಡ ನಿಮಗೆ. ನಾಳೆ ಮತ್ತೆ ಹಳ್ಳಿ ಬಂದು ಮಕ್ಕ ತೋರಿಸ್ತೀರಿ ಹೆಂಗೆ ನೀವು? ಮತ್ತೆ ಇದನ್ನೇ ಒಂದು ಆಧಾರ ಇಟ್ಕೊಂಡು ನಾಳೆ ಚುನಾವಣೆ ಬರ್ರಿ ನೀವು ಕಾಡ್ರೆ ನಿಮ್ಮ ಹಣೆ ಬರ ಹೆಂಗಾರದ ನಿಮ್ಮ ಹಣೆನೇ ಬರ್ರಿ ಬಿಡ್ತೀವಿ ರಾಜಕೀಯ ಹಣೆ ಬರ್ರಿ. ಸಲ ತಿಳಿದ ರೈತರಿಗೆ ಗೊತ್ತಾಗ್ಯದ ನೀವು ಎಷ್ಟು ಸುಮಾರ್ತನ ಮಾಡಾಕತ್ತೀರಿ, ರೈತರಿಗೆ ಎಷ್ಟು ಬೆನ್ನಿಗೆ ಚಾಕು ಹಾಕ್ಲಾಕತ್ತೀರಿ ಅನ್ನೋದು ಎಲ್ಲರಿಗೂ ಅರ್ಥ ಆಗ್ಯದ. ನಿಮ್ಮ ರಾಜಕೀಯ ಭವಿಷ್ಯ ಇಲ್ಲಿಗೆ ಮುಗೀತದ. ಇನ್ನು ನಾವು ರೈತರು ವಿಧಾನಸೌಧಕ್ಕೆ ಬರ್ಬೇಕಾಗ್ತದ ಇನ್ನು. ಯಾಕಂದ್ರೆ ನಿಮಗೆ ಯೋಗ್ಯ ಇಲ್ಲ, ಆಡಳಿತ ಮಾಡಕ್ಕೆ ನೀವು ಅಯೋಗ್ಯರಿದ್ದೀರಿ ನೀವು, ಅದಕ್ಕೆ ನಿಮ್ಗೆ ಆಗಂಗಿಲ್ಲ. ಯಾಕಂದ್ರೆ ನಿಮ್ಮ ನಂಬಿ ಕಳಿಸಿದೇವು, ಕಲ್ತವ್ರು ಜ್ಞಾನವಂತರು, ನೀವು ರಾಜಕೀಯ ಮಾಡಕ್ಕೆ ಬರ್ತದ ತಿಳ್ಕೊಂಡು ಹೇಳಿ ನೀವು ವಿಧಾನಸೌಧಕ್ಕೆ ಹೋಗಿ ಕುಡಿಸಿದ್ರೆ ನೀವು ಮಾಡಲ್ಲ, ಹೇಸಿ ಕೆಲಸ ಮಾಡಕತ್ತೀರಿ, ಹೇಸಿಗೆ ತಿನ್ನೋ ಕೆಲಸ. ಅದಕ್ಕೆ ನೀವು ಬೇಡಪ್ಪ, ಇನ್ನು ಮುಂದೆ ನಾವೇ ರೈತರು ಬರ್ತೀವಿ ವಿಧಾನಸೌಧ ಪಾರ್ಲಿಮೆಂಟ್ನಾಗ, ನೀವು ಜಾಗ ಖಾಲಿ ಮಾಡಿರತ್ತೆ ನಾವು ಹೇಳ್ಬೇಕಾಗ್ತದೆ. ನೀವೇನು ಮಾಡ್ತಾರೋ ಗೊತ್ತಿಲ್ಲ. ಶೀಘ್ರದಲ್ಲಿ ಮತ್ತೆ ಸಮೀಕ್ಷೆ ನೆಪ ಹೇಳ್ಬೇಡ್ರಿ. ತಕ್ಷಣ ಪ್ರತಿಯೊಂದು ಬೆಳೆಗಳಿಗೂ ಯೋಗ್ಯ ಮತ್ತು ವೈಜ್ಞಾನಿಕ ಒಂದು ಪರಿಹಾರ ಕೊಡುವಂಥ ನಿಟ್ಟಿನಲ್ಲಿ ನೀವು ಕೂಡ ರೈತರ ಮಕ್ಕಳು ಅಂತಕ್ಕಂಥದ್ದು ಸಾಬೀತುಪಡಿಸುವಂಥ ಕೆಲಸ ಮಾಡಬೇಕು. ಇಲ್ಲದೇ ಇದ್ದರೆ ನೀವು ಪರಿಹಾರ ಕೊಡದೆ ಇದೇ ರೀತಿಯಾಗಿ ಮುಗಿತು ಸಹ ಒರೆಸುವಂಥ ಕೆಲಸ ನೀವು ಮಾಡ್ಕೋತೇವೆ ಹೊಂಟ್ರಪ್ಪ ಅಂದ್ರೆ ನೀವು ಎಲ್ಲೆಲ್ಲಿ ಸಿಗ್ತೀರಿ ಅಲ್ಲಿ ಗೇರ ಹಾಕುವಂಥ ಕೆಲಸ ನಾವು ಮಾಡ್ಬೇಕಂತ ತಿಳ್ಕೊಂಡು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಸರಿ, ಈ ಕಳೆದ 5 ವರ್ಷ ಹಿಂದ್ಗಡೆ ಆಗ್ತಿತ್ತಂದ್ರೆ ಜಸ್ಟ್ ಒಂದು ಉತ್ತಾರಿ ಇದ್ರೆ ಪರಿಹಾರ ಸಿಗ್ತಿತ್ತು ಒಂದು ರೈತನಿಗೆ. ಈಗ ಏನು ಮಾಡ್ಯಾರಪ್ಪ ಅಂದ್ರೆ FID ಅವು ಇವು ಅಂತ ಮಾಡ್ಯಾರ. ಇದನ್ನು ಮಾಡ್ಕೋಬೇಕಾದ್ರೆ ರೈತರಿಗೆ ಆಗ್ತದ ಇದು? ನಿಮ್ಮ ಅನಿಸಿಕೆ ಏನು ಇದ್ರ ಬಗ್ಗೆ?
ಈಗ ಪ್ರತಿಯೊಂದು ಸಲನೂ ಮೊದಲೆಲ್ಲ ಸರಳೀಕರಣ ಇತ್ತು. ಏನು ಬೆಳೆ ಹಾನಿಯಾದಂಥ ಸಂದರ್ಭದಲ್ಲಿ ಒಂದು ಉತ್ತಾರಿ ಆಧಾರ್ ಕಾರ್ಡ್ ಹೆಚ್ಚು ಕೊಟ್ಬಿಟ್ರೆ ಮಾಡಿಕೊಟ್ಬಿಡ್ತಿದ್ರು. ಈಗ FID ಮಾಡ್ಬೇಕತ್ತ, eKYC ಮಾಡ್ಬೇಕತ್ತ, ಇವೆಲ್ಲ eKYC ಅದು ಗೊತ್ತಾಗೋದಿಲ್ಲ ರೈತರಿಗೆ. ಅಂದ್ರೆ ಒಟ್ಟಾರೆ ಇವ್ರೇನದ ಇದನ್ನೆಲ್ಲ 28 ಕಂಡೀಷನ್ ಮಾನದಂಡ ಹಾಕಿರತ್ತು ರೈತರಿಗೆ ಕೆಲಸ ಮಾಡ್ಕೊಳಕ್ ಆಗಂಗಿಲ್ಲ, ಪರಿಹಾರ ರೊಕ್ಕ ಉಳಿತದ. ಇದೇ ರೈತರಿಗೆ ಪರಿಹಾರ ಕೊಡಬಾರ್ದು ಅಂತಕ್ಕದ್ದೇ ಇದು ಹುನ್ನಾರದ ಸರ್ಕಾರದ. ನಮಗೆ ಉಳಿತಾಯ ಇಲ್ಲಿ ಸರ್ಕಾರ ಖಜಾನೆ ಉಳಿಲಿ, ಖಜಾನೆ ಖಾಲಿಯಾಗಿ ಬರುತ್ತೆ ಇವರು. ಮತ್ತು ಅವ್ರಿಗೆ ಲೂಟಿ ಮಾಡಕ್ ಬೇಕಲ್ಲ ರೈತರಿಗೆ ಪರಿಹಾರ ಕೊಟ್ರೆ, ಅದಕ್ಕೆ ಇದು ಅಲ್ಲ ಹರಕಟ್ಟಿಗಿರಿ ರಾಜಕೀಯ.
ಸರ್, ನಿಮ್ಮ ಹೆಸರು?
ಅರವಿಂದ ಕುಲಕರ್ಣಿ, ಅಖಂಡ Karnataka ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಸರ್, ಭೀಮರಾಜ್ ನ್ಯೂಸ್ ಜೊತೆ ಮಾತಾಡೋಕ್ಕೆ ಧನ್ಯವಾದಗಳು.
Thank you.